ಪ್ರಾಣಾಯಾಮ ಜೀವನ ಶೈಲಿಯನ್ನು ಬದಲಾಯಿಸಿದ ನಂತರ ಉತ್ಥಾನ ಹಸ್ತಾಸನ, ಪರ್ವತಾಸನ. ಮಧುಮೇಹವನ್ನು ನಿಯಂತ್ರಿಸಲು ಪ್ರಾಣಾಯಾಮ, ಆಸನ, ಆಹಾರ ಇವುಗಳ ಬಗ್ಗೆ ಈ ದಿನ ನಾನು ಮಾತನಾಡ್ತೇನೆ. ಕಡೆಯದಾಗಿ ಔಷಧಿಗಳ ಉಪಚಾರ ಆದ ನಂತರ ಜೀವನ ಶೈಲಿಯನ್ನು ಬದಲಾಯಿಸಿದ ನಂತರ ನಾವು ಬಹಳ ವ್ಯವಸ್ಥಿತವಾಗಿ ಮಧುಮೇಹನ ನಿಯಂತ್ರಣ ಮಾಡಬೇಕೆಂದರೆ ಯೋಗದಿಂದ ಸಾಧ್ಯ. ಯೋಗ ಮತ್ತು ಪ್ರಾಣಾಯಾಮಗಳನ್ನ ನಿಯಮಿತ ಕಾಲದಲ್ಲಿ ನಿಯಮಿತ ರೀತಿಯಲ್ಲಿ ಮಾಡಿದ್ದೇ ಆದರೆ ನಾವು ಮಧುಮೇಹದ ಪ್ರಭಾವ ನಮ್ಮ ದೇಹದ ಮೇಲಿಲ್ಲದೆ ಸರ್ವಕಾಲಕ್ಕೂ ಯುವಕರಾಗಿ ಶಕ್ತಿವಂತರಾಗಿ ಜೀವನ ಮಾಡಕ್ಕೆ ಸಾಧ್ಯ. ಆದ್ದರಿಂದ ಇವತ್ತು ಕಡೆಯದಾಗಿ ನಾನು ಮಧುಮೇಹಕ್ಕೆ ಯಾವ್ಯಾವ ಆಸನಗಳಿಂದ ಅದನ್ನು ನಿಯಂತ್ರಿಸಬಹುದು, ಯಾವ ಪ್ರಾಣಾಯಾಮ ಅವಶ್ಯಕತೆ ಇದೆ ಮತ್ತು ಆಹಾರ ಯಾವುದಿರಬೇಕು ಮತ್ತು ಷಟ್ಕರ್ಮ ಅಂದರೆ ನಮ್ಮ ಯೋಗದಲ್ಲಿ ಬರ್ತಕ್ಕಂಥ 6 ಕರ್ಮಗಳ ಬಗ್ಗೆಯೂ ಸಹ ನಾನು ಈ ದಿನ ಮಾತನಾಡ್ತೇನೆ. ಮೊದಲನೇದಾಗಿ ಮಧುಮೇಹನ ನಿಯಂತ್ರಣ ಮಾಡೋದಕ್ಕೆ ಬಹಳ ಮುಖ್ಯವಾಗಿ ಪವನ ಮುಕ್ತಾಸನ ಮುಖ್ಯ. ಪವನ ಮುಕ್ತಾಸನದ ಹಾಗೇನೆ ಸೂರ್ಯ ನಮಸ್ಕಾರ. ಸೂರ್ಯ ನಮಸ್ಕಾರವೂ ಸಹ ವ್ಯವಸ್ಥಿತವಾಗಿ ಮಾಡಿದ್ದೇ ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಈ ಸಕ್ಕರೆಯ ಪ್ರಭಾವನ ತಗ್ಗಿಸಬಹುದು. ಸೂರ್ಯ ನಮಸ್ಕಾರದಲ್ಲಿ ದೇಹದ ಎಲ್ಲ ಅಂಗಗಳು ಸಹ ಶಕ್ತಿಯುತವಾಗ್ತವೆ ಮತ್ತು ವ್ಯವಸ್ಥಿತ ರೀತಿಯಲ್ಲಿ ಕಾರ್ಯ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಅದರಲ್ಲಿ 12 ಭಾಗ ಇವೆ. ಮೊದಲನೇ 6 ಭಾಗ, 7 ಭಾಗ, ಮತ್ತೆ ಅವೇನೇನೆ ಸಹ ಪುನಃ ಮಾಡಬೇಕಾಗುತ್ತೆ. ಅದರಲ್ಲಿ ಹೇಳೋದಾದರೆ ಪ್ರಣಮಾಸನ, ನಂತರ ಉತ್ಥಾನ ಹಸ್ತಾಸನ, ನಂತರ ಪಾದ ಸ್ಪರ್ಶಾಸನ, ಆ ನಂತರ ಪರ್ವತಾಸನ, ಭುಜಂಗಾಸನ, ಅಶ್ವಚಂಚಲನಾಸನ. ಪರ್ವತಾಸನ ಆದಮೇಲೆ ಅಶ್ವಚಂಚಲನಾಸನ, ಆಮೇಲೆ ಭುಜಂಗ ಅಷ್ಟಾಂಗ ನಮಸ್ಕಾರ, ನಂತರ ಭುಜಂಗಾಸನ, ಮತ್ತು ಮೊದಲು ಹೇಳಿದ ಎಲ್ಲ ಆಸನಗಳನ್ನು ಸಹ ನಾವು ಮತ್ತೊಂದು ಸಾರಿ ಮಾಡಬೇಕಾಗ್ತದೆ. ಇದರಿಂದ ಈ ಸೂರ್ಯ ನಮಸ್ಕಾರದಿಂದ ನಾವು ನಮ್ಮ ಮಧುಮೇಹನ ನಿಯಂತ್ರಣ ಮಾಡ್ಬೋದು. ಅದೇ ರೀತಿಯಲ್ಲಿ ಇನ್ನೂ ಅನೇಕ ಆಸನಗಳಿವೆ. ಅದರಲ್ಲಿ ಪಶ್ಚಿಮೋತ್ಥಾನಾಸನ, ಸರ್ವಾಂಗಾಸನ, ಮತ್ಸ್ಯಾಸನ, ನೌಲಿ ಇವುಗಳಿಂದ ಕೂಡ ನಾವು ಮಧುಮೇಹನ ಕಡಿಮೆ ಮಾಡ್ಬೋದು ಅಥವಾ ದೇಹದಲ್ಲಿರುವ ಸಕ್ಕರೆನ ನಾವು ಹದ್ದುಬಸ್ತಿನಲ್ಲಿಡ್ಬೋದು. ಇದ್ರ ಜೊತೆಗೆ ನಮ್ಮದು ಆರೋಗ್ಯ ಭಾಳ ವ್ಯವಸ್ಥಿತವಾಗಿ ಶಕ್ತಿ ಹಾಗೆ ಉಳಿಬೇಕಂದ್ರೆ ಪ್ರಾಣಾಯಾಮನೂ ಸಹ ಮುಖ್ಯ. ಪ್ರಾಣಾಯಾಮದಲ್ಲಿ ವಿಶೇಷವಾಗಿ ನಾವು ಮಾಡ್ಬೋದಾದ್ದು ಅಂದರೆ ಭಸ್ತ್ರಿಕಾ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮದಿಂದ ನಾವು ಇದನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡೋಕ್ಕೆ ಸಾಧ್ಯ. ಆ ನಂತರ ನೌಲಿ ಷಟ್ಕರ್ಮದಲ್ಲಿ ನಾವು ಜಲನೇತಿ, ವಸ್ತ್ರನೇತಿ, ಆಮೇಲೆ ನೌಲಿ ಆಗಲೇ ಹೇಳಿದ್ದೀನಿ ನಾನು, ನೌಲಿ, ಇವುಗಳಿಂದ ನಾವು ನಮ್ಮ ಮಧುಮೇಹನ ನಿಯಂತ್ರಣ ಮಾಡ್ಬೋದು. ಇವೆಲ್ಲದರ ಜೊತೆಗೆ ಊಟ ಮಾಡುವಾಗ ಸಾಮಾನ್ಯವಾಗಿ ಸಸ್ಯಾಹಾರ, ವೆಜಿಟೇರಿಯನ್ ಫುಡ್, ಈ ಸಸ್ಯಾಹಾರ ಅಂತ ಕಂಡ್ರೆ ನಮ್ಮ ಮಧುಮೇಹನ ನಿಯಂತ್ರಣ ಮಾಡೋದಕ್ಕೆ ಬಹಳ ಉತ್ತಮ ಆಗ್ತದೆ. ಮತ್ತು ಉತ್ತಮವಾಗಿ ನಮ್ಮ ಜೀರ್ಣಾಂಗದ ವ್ಯವಸ್ಥೆ ಸರಿಯಾಗಿ ನಡಿಬೇಕಾದ್ರೆ ಅಥವಾ ದೇಹದಲ್ಲಿ ಸ್ವಲ್ಪ ಏನಾದರೂ ಏರುಪೇರು ಕಂಡು ನೆಗಡಿ ಗಿಗಡಿ ಬರುತ್ತೆ ಅನ್ನೋದಾದರೆ ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ಒಂದು ದಿನ ಉಪವಾಸ ಮಾಡಿದ್ದೇ ಆದರೆ ಆರೋಗ್ಯನೂ ಸಹ ಸರಿ ಹೋಗ್ತದೆ ಮತ್ತು ಅದು ನಮ್ಮ ಮಧುಮೇಹಕ್ಕೂ ಸಹ ಒಳ್ಳೆಯದು. ಒಂದು ದಿನ ಮಾಡುವಾಗಲೂ ಸಹ ನೀರು ಕುಡಿಲೇಬೇಕಾಗ್ತದೆ, ಹೊಟ್ಟೆನ ಪೂರ್ತಿ ಖಾಲಿ ಇಡಬೇಕಾಗಿಲ್ಲ. ಮತ್ತು ಮೊದಲು ಊಟ ಮಾಡುವಾಗ ರಸ ಏನು ನಮ್ಮ ಆರೋಗ್ಯನ ಹೆಚ್ಚು ಮಾಡ್ತಕ್ಕಂಥ ರೀತಿಯಲ್ಲಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಕೊತ್ತಂಬರಿ, ಮೆಣಸು, ಜೀರಿಗೆ ಇವನ್ನಾಕಿ ರಸ ತಯಾರಿಸಿ ಅದು ಒಂದು ಕಪ್ಪು ಅಥವಾ 2 ಕಪ್ ಕುಡಿದು ಒಂದು ಸ್ವಲ್ಪ ಉಪವಾಸ ಮಾಡಿದರೆ, ಒಂದು ಹೊತ್ತು ಊಟನ ಬಿಟ್ಟಿದ್ದೇ ಆದರೆ ನಮ್ಮ ಆರೋಗ್ಯಕ್ಕೆ ಯಾವುದೇ ತೊಂದರೆ ಇರಲ್ಲ, ಸರಿಯಾಗಿ ನಿದ್ದೆನೂ ಬರ್ತದೆ. ಮತ್ತು ಯಾವುದೇ ಕಾಲಕ್ಕೂ ಸಹ ನಮ್ಮ ಈ ಕುಡಿತ ಅಂದರೆ ಮದ್ಯಪಾನ ಮಾಡೋದನ್ನ ತ್ಯಜಿಸಬೇಕಾಗ್ತದೆ. ಮದ್ಯಪಾನ ಮಾಡೋದು ತ್ಯಜಿಸಿದ್ದೇ ಆದರೆ, ನಮ್ಮ ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಂಡಿದ್ದೇ ಆದರೆ ಒಳ್ಳೆಯ ನಿದ್ದೆನೂ ಬರುತ್ತೆ, ಒಳ್ಳೆಯ ವಿಶ್ರಾಂತಿಯೂ ಸಿಗುತ್ತೆ. ಇದರಿಂದ ಮಧುಮೇಹ ಸಂಪೂರ್ಣವಾಗಿ ನಿಯಂತ್ರಣವಾಗಿ ನಾವು ಆರೋಗ್ಯವಂತರಾಗಿ ಬೇರೆ ಎಲ್ಲರಿಗಿಂತ ಸಹ ಉತ್ಸಾಹದಾಯಕವಾಗಿರ್ಬೋದು. ಇದು ಮಧುಮೇಹ ಇರ್ತಕ್ಕಂಥವರು ಅಥವಾ ಡಯಾಬಿಟಿಸ್ ಇರ್ತಕ್ಕಂಥವರು ಮಾಡಬೇಕಾದ ದಿನಚರಿ.
ಮತ್ತು ನಾವು ಇದುವರೆಗೂ ಮಾಡಿರ್ತಕ್ಕಂಥ ಏನು ಮೂರ್ನಾಲ್ಕು ಆಹಾರದ ಬಗ್ಗೆ, ಜೀವನದ ಬಗ್ಗೆ ಇದೆ ಯೋಗದ ವಿಡಿಯೋಗಳು, ಅವೆಲ್ಲವನ್ನು ಸಹ ತಮ್ಮ ಜೀವನದಲ್ಲಿ ನೋಡಿ ಅಳವಡಿಸ್ಕೊಂಡ್ರೆ ಭಾಳ ಉತ್ತಮವಾದ ಆರೋಗ್ಯ ಇರುತ್ತದೆ.